ಕನ್ನಡ ಬೊಕ್ಕ tulu ಭಾಷೆದ ಹಿರಿಯ ಪುಗರ್ತೆದ ಸಾಹಿತಿ, ಬರಹಗಾರೆರು, ಹವ್ಯಾಸಿ, ಛಾಯಾಗ್ರಾಹಕರು ಕೇಶವ ಕುಡ್ಲ ಇಂಚಿಪಗ್ ವಿಧಿವಶರಾತೆರು. ಇಂಬೆರೆಗ್ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ದ ಕುಡ್ಲ ತಾಲೂಕು ಘಟಕದ ವತಿರ್ದ್ ಶ್ರದ್ಧಾಂಜಲಿ ಸಭೆನೆ ನಡಪಾಯರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಡಾಕ್ಟರ್ ಎಂಪಿ ಶ್ರೀನಾಥ ಶ್ರದ್ಧಾಂಜಲಿ ಸಭೆಟ್ ಪಾಲ್ಪಡೆದು ಕೇಶವ ಕುಡ್ಲರೆನ ಬರವು, ಸಾಧನೆ ಬೊಕ್ಕ ಕನ್ನಡ ಸಾಹಿತ್ಯ ಪರಿಷತ್ದ ಒಟ್ಟಿಗೆ ಇತ್ತಿನ ಒಡನಾಟನು ನೆಂಪು ಮಲ್ತೊಂಡೆರು.
ಕೇಶವ ಕುಡ್ಲ ಅವರನ್ನು ನಾನು ಕಳೆದ ಎರಡು ವರ್ಷಗಳಿಂದ ಬಹಳ ಹತ್ತಿರದಿಂದ ಕಂಡವನು. ನಮಗೆ ಡಿಗ್ರಿಯಲ್ಲಿ ನಾನು ಪಾಠ ಮಾಡುವಾಗ ಕೇಶವ ಕುಡ್ಲ ಅವರ ಒಂದು ಕಥೆ ಇತ್ತು, ಹಕ್ಕಿಗೆ ಸಂಬಂಧಪಟ್ಟ ಹಾಗೆ, ಉಗ್ಗೋಚಿಗೆ ಸಂಬಂಧಪಟ್ಟ ಹಾಗೆ. ಆಗ ಅಲ್ಲಿ ಒಂದು ಕೊನೆಗೆ ಅವರ ಪರಿಚಯ ಮಾಡುವಾಗ ಅಲ್ಲಿ ಕೇಶವ ಕುಡ್ಲ ಅವರು ಮಂಗಳೂರಿನಲ್ಲಿ ನೆಲೆಸಿದ್ದಾರೆ, ಬೇಲೂರಿನಲ್ಲಿ ಹೀಗೆಲ್ಲ ಇತ್ತು. ನನ್ನ ಮನಸ್ಸಿನಲ್ಲಿ ಆಗ್ತಾ ಇತ್ತು, ಇಷ್ಟು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾನು ಮಂಗಳೂರಲ್ಲೇ ಇದ್ದೇನೆ, ನಾನು ಒಮ್ಮೆಯೂ ಕೂಡ ನೋಡಲಿಲ್ಲ ಅವರು ಅಂತೇಳಿ ನನ್ನ ಮನಸ್ಸಿನಲ್ಲಿ ಆಗ್ತಾ ಇತ್ತು. ಯಾವಾಗ ಅವರನ್ನು ನೋಡುವ ಒಂದು ಅವಕಾಶ ಸಿಗ್ತದೆ ಅಂತೇಳಿ. ಕಳೆದ ಒಂದು ವರ್ಷ ಎರಡು ವರ್ಷಗಳ ಹಿಂದೆ ಒಮ್ಮೆ ಅಲ್ಲಿ ನಮ್ಮ ಉಡ್ಲ್ಯಾಂಡ್ಸ್ ಕಾರ್ಯಕ್ರಮದಲ್ಲಿ ಅವರು ಇದ್ದರು. ನಾನು ಹೋಗಿ ಅವರನ್ನು ಕೇಳಿದೆ, ಕೇಶವ ಕುಡ್ಲ ಅಂದರೆ ನೀವೇ? ಹೌದು, ನಾನೇ. ಬಹಳ ಖುಷಿಯಾಯಿತು ಅಂತೇಳಿ ಅವರನ್ನು ಹೋಗಿ ನಾನು ಅಪ್ಪಿಕೊಂಡೆ. ಆಗ ಅವರು ಹೇಳಿದರು, ನಾನು ಇಲ್ಲಿಯ ಕಾರ್ಯಕ್ರಮಗಳಿಗೆ ಬರ್ತಾ ಇರಲಿಲ್ಲ ಹೆಚ್ಚು, ನಾನು ನನ್ನದೇ ಆದ ರೀತಿಯಲ್ಲಿ ಸಾಹಿತ್ಯ ಚ- ಚಟುವಟಿಕೆ ಮಾಡ್ತಾ ಇದ್ದೆ ಅಂತೇಳಿ ಅವರು ಆ ಸಂದರ್ಭದಲ್ಲಿ ಹೇಳಿದರು. ಕಳೆದ ಆ, ವರ್ಷ ನಾವು ಉಜಿರೆಯಲ್ಲಿ ಒಂದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ಇಪ್ಪತ್ತೈದನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಮಾಡುವಾಗ ಅವರ ಸಾಹಿತ್ಯದ ಕೃಷಿಯನ್ನು ನೋಡಿ ಅವರಿಗೆ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಅವರಿಗೆ ಫೋನ್ ಮಾಡಿದೆ. ಆಗ ಅವರು ಒಂದೇ ಮಾತು ಹೇಳಿದರು, ನನಗೆ ಅಂತ ಸನ್ಮಾನ ಎಲ್ಲ ನಾನು ಅದನ್ನು ಬಯಸುವುದಿಲ್ಲ, ನಾನು ಅದನ್ನು ಇಷ್ಟಪಡುವುದಿಲ್ಲ, ಅಲ್ಲ ನಾನು ನಾವು ನಿಮ್ಮ ಮನೆಗೆ ಬಂದು ಗೌರವ ಮಾಡ್ತೇವೆ ಅಂತ ಹೇಳಿದ್ರು. ಅದಕ್ಕೂ ಒಪ್ಪಲಿಲ್ಲ. ಅಂದ್ರೆ ಅವರು ಯಾವುದೇ ಒಂದು ಸನ್ಮಾನ ಆಗಲಿ ಪ್ರಚಾರಕ್ಕೆ ಆಗಲಿ ಅವರು ಬಯಸುವವರಲ್ಲ. ಆಮೇಲೆ ನಾನು ಕಳೆದ ಜೂನ್ನಲ್ಲಿ ಕಳೆದ ಜೂನ್ನಲ್ಲಿ ಅವರ ಮನೆಗೆ ನಾವೆಲ್ಲ ಭೇಟಿ ಕೊಟ್ಟೆವು. ಭೇಟಿ ಕೊಟ್ಟಾಗ ಬಹಳ ಸುಮಾರು ಒಂದು ಹದಿನೈದು ನಿಮಿಷ ಹೋಗಿ ಅವರಲ್ಲಿ ಮಾತಾಡಿ ಬರುದು ಅಂತ ಹೇಳಿದ್ದು. ಒಂದು ಗಂಟೆ ಆದರೂ ಕೂಡ ಅವರು ನಮ್ಮನ್ನು ಬಿಡಲಿಲ್ಲ. ಅವರ ಸಾಹಿತ್ಯದ ಚಟುವಟಿಕೆ, ಅವರ ಫೋಟೋಗ್ರಫಿ ಎಲ್ಲ ಬಂದು ತೋರಿಸಿದ್ರು. ವಿಷಯ, ಇಷ್ಟು ದೊಡ್ಡ ಸಾಹಿತಿ ಇವರು ಯಾಕೆ ಇಡೀ ಕರ್ನಾಟಕದಲ್ಲಿ ಅವರ ಹೆಸರು ಪ್ರಚಾರ ಆಗಲಿಲ್ಲ ಅಂತ ಹೇಳಿ ನನ್ನ ಮನಸ್ಸಿನಲ್ಲಿ ಆಯಿತು. ಎಷ್ಟು ಆ ಫೋಟೋಗ್ರಫಿ, ಆ ವಿಡಿಯೋದ ಅದನ್ನು ತೋರಿಸಿದ್ರು. ಆಮೇಲೆ ಅವರು ಹೇಳಿದರು, ನೀವು ಬಂದದ್ದು ನಮಗೆ ಖುಷಿ ಆಯಿತು, ಆದರೆ ನನ್ನ ಒಂದು ಜೀವನದಲ್ಲಿ ಒಂದು ಆಸೆ ಇದೆ, ಆ ಆಸೆಯನ್ನು ನೀವು ನೆರವೇರಿಸಬೇಕು ಅಂತ ಹೇಳಿ. ಏನು ಅಂತ ಕೇಳುವಾಗ ಅವರು ಹೇಳಿದರು, ನನ್ನ ಮನೆಯಲ್ಲಿ ಒಂದು ಸಾಹಿತ್ಯದ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ. ಸರಿ, ಅಲ್ಲಿಂದ ನಮ್ಮ ಮತ್ತು ಅವರ ಒಂದು ಫೋನ್ ಮೂಲಕ ಒಂದು ಸಂಭಾಷಣೆ ಶುರುವಾಯಿತು. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಬಾರಿ ನಾನು ಅವರಿಗೆ ಫೋನ್ ಮಾಡಿದ್ದೆ. ಜುಲೈ ಮೂವತ್ತನೇ ತಾರೀಕಿಗೆ ಅವರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೆವು. ಅವರು ಮಾಡುವಾಗ ನಮಗೆ ಫೋನ್ ಮಾಡುದು, ಆ, ಅದು ಹೀಗೆ ಇರಬೇಕು, ಹಾಗೆ ಇರಬೇಕು, ವ್ಯವಸ್ಥೆ ಈ ರೀತಿ ಇರಬೇಕು, ಒಂದು ಶಿಸ್ತು, ಅವರಿಗೆ ಶಿಸ್ತು ಮುಖ್ಯ ಇದೆ.
ಆ ರೀತಿಯಾಗಿ ಅವರು ಹೇಳಿದರು, ಎಲ್ಲ ರೀತಿಯ ವ್ಯವಸ್ಥೆ ನಾವು ಮಾಡ್ತೇವೆ ಅಂತ ಒಂದು ಒಳ್ಳೆಯ ರೀತಿ ಜನರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಕಾರ್ಯಕ್ರಮ ಇಡಬೇಕು, ಮತ್ತೆ ನನ್ನ ಸಾಹಿತ್ಯದ ಬಗ್ಗೆ ಕೂಡ ಅಲ್ಲಿ ಸ್ವಲ್ಪ ವಿಚಾರ ವಿಮರ್ಶೆ ನಡಿಬೇಕು ಅಂತ ಹೇಳಿ ಕೂಡ ಹೇಳಿದ್ರು. ನಾನು ಹೇಳ್ತೇನೆ, ಬಹಳ ಒಂದು ಒಳ್ಳೆಯ ಕಾರ್ಯಕ್ರಮ, ಆ ಒಂದು ನಾವು ಒಳ್ಳೆಯ ಆ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ ಅಂತ ಹೇಳಿ ಒಂದು ಧನ್ಯದ ಭಾವ ನಮಗೆ ಸಾಹಿತ್ಯ ಪರಿಷತ್ತಿನವರಿಗೂ ಕೂಡ ಇದೆ. ಅಂತ ಒಂದು ಕೇಶವ ಕುಡ್ಲ ಅವರು ಹಿರಿಯ ಸಾಹಿತಿಗಳು, ಹಿರಿಯ ಚೇತನ ಅವರು. ಬಹುಶಃ ನಾವು ಮುಂದಿನ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ಅವರ ಒಂದು ಸಬ್ಜೆಕ್ಟ್ ಅನ್ನೇ ನಾವು ಇಡುವವರು ಕೂಡ ಇದ್ದೆವು. ಅಷ್ಟು ವಿಷಯಗಳಿದೆ. ಆಮೇಲೆ ಅವರು ಹೇಳಿದರು, ನಿಮ್ಮ ಹಕ್ಕಿ ಮತ್ತು ಅವರು ಆ ಕಥೆಯನ್ನು ಬಹಳ ವಿದ್ಯಾರ್ಥಿಗಳು ಇಷ್ಟಪಟ್ಟಿದ್ದಾರೆ ಅಂತ ಹೇಳುವಾಗ ಅವರು ಹೇಳಿದರು, ಈ ಸಲ ಕೂಡ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಅವರ ಕಥೆ ಉಂಟು ಅಂತ ಹೇಳಿ ಕೂಡ ಹೇಳಿದರು. ಅಂದ್ರೆ ಆ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಒಂದು ಪಾಠ ಬರಬೇಕು, ಕಥೆ ಬರಬೇಕು ಅಂತ ಹೇಳಿದ್ರೆ ಅದು ಅಂತ ಒಂದು ಮೌಲ್ಯ ಇರಬೇಕು. ಅಂತ ಒಂದು ಕಥೆಗಳನ್ನು ಕೂಡ ಅವರು ಬರೆದಿದ್ದಾರೆ ಬಹಳಷ್ಟು. ಮತ್ತೆ ಅವರು ಹೇಳಿದ್ರು, ನಾನು ಜೀವ ವಿಮಾ ನಿಗಮದಲ್ಲಿ ಇರುವಾಗ ಆ ಸುಬ್ರಹ್ಮಣ್ಯದ ಕಡೆ ಕುಮಾರ ಪರ್ವತ ಆ ಕಡೆಯಿಂದ ನಾನು ಎರಡು ಮೂರು ದಿವಸ ಇದ್ದು ಛಾಯಾಚಿತ್ರ ಮಾಡ್ತಾ ಇದ್ದೆ. ನನಗೆ ಅದೊಂದು ಹವ್ಯಾಸ. ನಾನು ಎಷ್ಟು ದಿನ ಇದ್ದೆ ಅಂತ ಹೇಳಿ ನನಗೆ ಗೊತ್ತಿಲ್ಲ, ಅಷ್ಟು ಸಂಗ್ರಹ ಇದೆ, ಐದಾರು ಸಾವಿರ ಫೋಟೋಗ್ರಫಿ ಮಾಡಿದ್ದೇನೆ.
ಕೇಂದ್ರ ಸಮಿತಿ ಸದಸ್ಯರು ಡಾಕ್ಟರ್ ಎಂ ಮಾಧವಿರು ಪಾತರಂದು ಕೇಶವರನ ಬರವು ಸ್ಮರಿಸಾದು ಪಠ್ಯಪುಸ್ತಕಡ್ ಅರೆನ ಬರವು ನನಲಾತು ಬರ್ಪುಲಕ ಮಲ್ಪುನ ಶ್ರಮಿಸುನ ಅವಶ್ಯಕತೆ ಉಂಡು. ಇಂದೆರ್ದು ಶಿಕ್ಷಣ ಕ್ಷೇತ್ರಗ್ ನನಲಾತ್ ಲಾಭ ಏರ ಉಂಡು ಪಂಡದು ತೆರಿಪಾಯರು. ಕೇಶವರನ ಆತ್ಮೀಯರು ಕನ್ನಡ ಸಾಹಿತ್ಯ ಪರಿಷತ್ದ ಮಹಿಳಾ ಪದಾಧಿಕಾರಿ ಡಾಕ್ಟರ್ ಮೀನಾಕ್ಷಿ ರಾಮಚಂದ್ರ ಕೇಶವರನ ಸಾಹಿತ್ಯಿಕ ಬೊಕ್ಕ ಆತ್ಮೀಯ ಒಡನಾಟನ ನೆಂಪು ಮಲ್ತೊಂದು ಅದ್ಭುತ ವ್ಯಕ್ತಿತ್ವದ ಗುಣಗಾನ ಮಲ್ತೇರು. ಕೇಶವ ಕುಡ್ಲರೆನ ಮಗೆ ಉಪನ್ಯಾಸಕರು ಕಿರಣ್ ಬಟೀಕೆ ತನ್ನ ಬದುಕದ ಮೂಲಕ ಬೊಕ್ಕ ಬರವುದ ಮೂಲಕ ಎಂಕ್ಲಿಗ್ ಧೈರ್ಯ ಕೊರ್ದು ಸ್ಫೂರ್ತಿ ಕೊರ್ತಿನಾರು ಎನ್ನ ಅಮ್ಮೇರು ಪಂಡದು ಸಬೆಟು ಪಂಡೇರು. ಶ್ರೀ ಭಾರತಿ ಕಾಲೇಜ್ ನಂತೂರು ಪದವು ಪ್ರೌಢಶಾಲೆದ ಪ್ರಾಂಶುಪಾಲೆ ಗಂಗಾರತ್ನೇರು ಪಾತೆರ್ದು ಅದಮ್ಯ ಚೇತನಗ್ ಗೌರವ ಸಂದಾಯರು. ಸಭೆಕೆರನ ಪರವಾದ ಪಾತೆರ್ನ ಡಾಕ್ಟರ್ ಸುರೇಶ ನೆಗಳಗುಳಿಯರು ಕೇಶವ ಕುಡ್ಲರೆನ ಬರವು ಒರಿನ ಬರಹಗಾರರಿಗೆ ಪ್ರೇರಣೆ ಕೊರ್ಪಿನಂಚಿನವು, ಅರೆನ ಅಪ್ರಕಟಿತ ಬರವು ಪ್ರಕಟ ಆವಡು ಪಂದು ಆಶಿಸಾಯರು. ತಾಲೂಕು ಘಟಕದ ಅಧ್ಯಕ್ಷರು ಡಾಕ್ಟರ್ ಮಂಜುನಾಥ್ ಎಸ್ ರೇವಲ್ಕರ್ ಕೇಶವ ಕುಡ್ಲರೆನ ಕನ್ನಡ ಸಾಹಿತ್ಯ ಪರಿಷತ್ ಘಟಕದ ಮೂಲಕ ಮಾನಾದಿಗೆ ಮಲ್ತಿನ ಕ್ಷಣನ ಎನ್ನದು ಕನ್ನಡ ಸಾಹಿತ್ಯ ಪರಿಷತ್ದ ಒಟ್ಟಿಗೆ ಇತ್ತಿನ ಅರೆನ ಒಡನಾಟನ ತೆರಿಪಾಯರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಗುಣವತಿಯರು ಪಾಲ್ಪಡೆದಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರ ಸಮಿತಿದ ಮಾರ್ಗದರ್ಶಿ ಸದಸ್ಯ ಬೊಕ್ಕ ಘಟಕದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಮುರಳಿ ಮೋಹನ್ ಚುಂತಾರರು ಸಭೆ ಸುಧಾರಿಕೆ ಮಲ್ತೇರು.
ಒಂದು ವಿಶೇಷವಾದಂತಹ ಚೇತನ.
ಬಹಳ ಸಾಹಿತ್ಯವನ್ನು ಅರಗಿಸಿಕೊಂಡಿದಂತಹ ಒಂದು ಜೀವನ ಇಡೀ ಸಾಹಿತ್ಯಕ್ಕಾಗಿ ಜೀವ ಸವೆಸಿದಂತಹ ಒಂದು ವಿಶಿಷ್ಟವಾದಂತಹ ಒಂದು ಚೇತನ. ಅವರು ಸುಮಾರು ಹದಿನೆಂಟು ಕೃತಿಗಳನ್ನು ರಚಿಸ್ತಾರೆ. ಎಂಟು ಕಥಾ ಸಂಕಲನ, ಮೂರು ಲೇಖನ ಸಂಕಲನ, ನಿಮ್ಮಿ ಮತ್ತೆ ಬಸು ಅಂತ ಹೇಳುವಂಥದ್ದು ಅವರದೊಂದು ಕಾದಂಬರಿ, ಬಹಳ ಜನಪ್ರಿಯ ಕಾದಂಬರಿ, ಐದು ಅನುಭವ ಕಥನಗಳು, ಅನುವಾದಗಳು, tulu ಅನುವಾದಗಳು. ಅವರು ಮಂಗಳೂರಿಗೆ ಅಲ್ಲದಿಲ್ಲದಿದ್ದರು ಮಂಗಳೂರಿಗೆ ಬಂದು tulu ಭಾಷೆಯನ್ನು ಕಲಿತು, tulu ನಮ್ಮ ಜಾನಪದ ಶೈಲಿಗಳನ್ನು ಕಲಿತು, ನಮ್ಮ tulu ಸಂಸ್ಕೃತಿಯನ್ನು ಅಧ್ಯಯನ ಮಾಡಿ ಐದು ಕೃತಿಗಳನ್ನು ಅನುವಾದಿಸಿದ್ದಾರೆ. ಅಂತಹ ಒಂದು ವಿಶಿಷ್ಟವಾದಂತಹ ವ್ಯಕ್ತಿತ್ವ ಮತ್ತೆ ಅವರ ಒಂದು ಅನುಭವ ಕಥನ. ಅವರು ಯಾಕೆ ತೀರಿ ಹೋದ್ರು ಅಂತೇಳಿ ಅವರ ಪರ್ಮಿಷನ್ ನಾನು ಹೇಳ್ತೇನೆ. ಅವರಿಗೆ ಪ್ರಾಸ್ಟೇಟ್ ಕ್ಯಾನ್ಸರ್ ಆಗಿತ್ತು. ಸಾಮಾನ್ಯವಾಗಿ ಒಂದು ಮನುಷ್ಯನಿಗೆ ಕ್ಯಾನ್ಸರ್ ರೋಗ ಬಂದಾಗ ಆ ಕ್ಷಣದಲ್ಲಿ ಅರ್ಧಕ್ಕರ್ಧ ಜೀವ ಹೋಗ್ತದೆ. ನಾವು ಕ್ಯಾನ್ಸರ್ ಅಂದ್ಕೊಳ್ಳಿ ದಿಗಿಲಾಗ್ಬಿಡ್ತೇವೆ. ಆದರೆ ಇವರ ವ್ಯಕ್ತಿತ್ವ ಹೇಗೆ ಅಂತ ಹೇಳಿ, ಕ್ಯಾನ್ಸರ್ ಬಂದರೂ ಸಹ ಅದನ್ನ ಮೆಟ್ಟಿ ನಿಂತು ಅವರಿಗೆ ಗೊತ್ತಾದಾಗ ಬಹಳ ಲೇಟ್ ಆದರೂ ಸಹ ರೇಡಿಯೋಥೆರಪಿ, ಕೀಮೋಥೆರಪಿ, ಸರ್ಜರಿ ಎಲ್ಲವನ್ನ ಮಾಡಿಸಿಕೊಂಡು ಇತರರಿಗೆ ಮಾದರಿಯಾಗಿ ಬದುಕಿದ್ರು. ಅಂತಹ ಒಂದು ವಿಶಿಷ್ಟವಾದಂತಹ ವ್ಯಕ್ತಿತ್ವ. ಆ ಅವರ ಆ ಒಂದು ಜೀವನ ಕ್ಯಾನ್ಸರ್ ಬಂದ ಬಳಿಕ ಅದನ್ನೇ ಒಂದು ಅನುಭವ ಕಥನವಾಗಿ ಬರೆದು ಮತ್ತೊಂದು ಅವಕಾಶ ಅಂತ ಕ್ಯಾನ್ಸರ್ ಜೊತೆ ಮುಖಾಮುಖಿ ಅಂತ ಹೇಳಿ ಒಂದು ಪುಸ್ತಕವನ್ನು ಬರೆದ್ರು. ಬಹಳ ಉತ್ತಮವಾದಂತಹ ಪುಸ್ತಕ. ಒಬ್ಬ ವೈದ್ಯನಾಗಿ ನಾನು ನನ್ನ ಟೇಬಲ್ ಮೇಲೆ ಇಟ್ಕೊಂಡಿದ್ದೇನೆ. ನಾನು ಸಹ ದಿನ ತಿಂಗಳಿಗೆ ನಾಲ್ಕೈದು ಬಾಯಿ ಕ್ಯಾನ್ಸರ್ ಪೇಷಂಟ್ಗಳನ್ನು ನೋಡ್ತೇನೆ. ನಾನು ತಿಂಗಳಲ್ಲಿ ಒಂದೆರಡು ಸತಿ ಆದರೂ ಕೇಶವ ಕುಡ್ಲ ಅವರ ಹೆಸರು ರೋಗಿಗಳಿಗೆ ಹೇಳ್ತೇನೆ. ಹೇಗೆ ಕ್ಯಾನ್ಸರ್ ಬಂದು ಹೇಗೆ ಜೀವನವನ್ನ ಎದುರಿಸಬಹುದು ಅಂತ ಹೇಳುವುದನ್ನ ಅತ್ಯಂತ ಮಾರ್ಮಿಕವಾಗಿ ಅವರ ಅನುಭವ ಕಥನವನ್ನು ತೆರೆದಿಟ್ಟಿದ್ದಾರೆ. ಅಂತಹ ಕೇಶವ ಕುಡ್ಲ ಅವರು ಸುಮಾರು ಅವರು ಅವರವರ ಹವ್ಯಾಸಿ ಛಾಯಾಚಿತ್ರಗ್ರಾಹಕರಾಗಿದ್ದರು. ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಫೋಟೋಗ್ರಫಿ. ಅವರಿಗೆ ಚಾರಣ ಮತ್ತೆ ಈ ಕೀಟಗಳು, ಹಕ್ಕಿಗಳ ಫೋಟೋ ತೆಗೆಯುವುದಂದ್ರೆ ಅವರಿಗೆ ಬಹಳ ಬಹಳ ಇಷ್ಟ. ಸೊ ಬಹಳಷ್ಟು ಜೀವನವನ್ನ ಪ್ರತಿ ದಿನವನ್ನ ಅನುಭವಿಸಿ ಬದುಕಿದಂತ ಜೀವ. ಅರವತ್ನಾಲ್ಕು ವರ್ಷದಲ್ಲಿ ನಮ್ಮ ನಗರಿ ಹೋಗಿದ್ದಾರೆ. ನೂರ ಹನ್ನೆರಡು ಕಥೆಗಳು, ಒಂದು ಕಾದಂಬರಿ, ಸುಮಾರು ಎರಡು ಸಾವಿರ ಛಾಯಾಚಿತ್ರಗಳು, ನಾಲ್ಕು ಸಾವಿರ ನಾನ್ನೂರು ಲೇಖನಗಳು, ಹೀಗೆ ಎಲ್ಲ ಸಾಹಿತ್ಯದ ಕವನ, ಕಥಾ ಸಂಕಲನ, ಕಾದಂಬರಿ, ಅನುಭವ ಕಥನ, ಅನುವಾದ ಎಲ್ಲದರಲ್ಲೂ ತೊಡಗಿಸಿಕೊಂಡಿದ್ರು. ಬಹುಶಃ ಇನ್ನಷ್ಟು ಕಾಲ ನಮ್ಮ ಜೊತೆ ಬದುಕಿದ್ರೆ ನಮ್ಮ ಕನ್ನಡ ಸಾರಸ್ವತ ಲೋಕಕ್ಕೆ, tulu ಸಾರಸ್ವತ ಲೋಕಕ್ಕೆ ಅವರಿಂದ ಇನ್ನಷ್ಟು ಕೃತಿಗಳು ಬರ್ತಾ ಇತ್ತು ಅನ್ನೋ ನೋವು ನಮಗಿದೆ. ಆದರೆ ಕಾಲದ ಮುಂದೆ ನಾವೆಲ್ಲ ಕಾಲವನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಬದುಕು ಶಾಶ್ವತ ಅಲ್ಲ, ನಶ್ವರ. ಒಂದಲ್ಲ ಒಂದು ದಿವಸ ನಾವು ಹೋಗಲೇಬೇಕು. ಇದನ್ನು ಎಷ್ಟು ಮಾರ್ಮಿಕವಾಗಿ ಅವರು ಹೇಳಿದ್ದಾರೆ ಅಂದ್ರೆ, ನಾನು ಅವರ ಅನುಭವ ಕಥನ ಪುಸ್ತಕವನ್ನು ಎರಡು ಬಾರಿ ಓದಿದ್ದೇನೆ.
ಕಣ್ಣಲ್ಲಿ ನೀರು ಬಂದಿದೆ ನನಗೆ, ಯಾಕೆಂದ್ರೆ ಅಷ್ಟು ಮಾರ್ಮಿಕವಾಗಿ ಅದನ್ನ ತೆರೆದಿಟ್ಟಿದ್ದಾರೆ. ಆ ಅನುಭವ ಕಥನದಲ್ಲಿ ಮತ್ತೊಂದು ಅವಕಾಶದ ಕೊನೆಯ ಪೇಜಲ್ಲಿ Da Ra Bendre ಅವರ ಒಂದು ಕವನವನ್ನು ಅವರು ಉದ್- ಉದ್ಧರಿಸಿದ್ದಾರೆ. ಆ ಕವನ ಹೇಗಿದೆ ಅಂದ್ರೆ, ಅದು Da Ra Bendre ಅವರು ಮೂಲತಃ ಬರೆದದ್ದು. ಸಾವನ್ನು ಕಂಡರೆ ನನಗೆ ಭಯವಿಲ್ಲ, ಯಾಕಂದರೆ ಅದು ಬರುವಾಗ ನಾನಿರುವುದಿಲ್ಲ, ನಾನಿದ್ದಾಗ ಅದು ಬರುವುದಿಲ್ಲ. ಇದು ಬೇಂದ್ರೆ ಅವರು ಬರೆದದ್ದು. ಅಂದ್ರೆ ಜೀವನದ ನಾವು ಎಷ್ಟು ದಿವಸ ಬದುಕ್ತೇವೆ, ಹೇಗೆ ಬದುಕ್ತೇವೆ, ಸಾವು ಯಾವಾಗ ಬರುತ್ತೆ ನಮ್ಗೆ ಗೊತ್ತಿರುವುದಿಲ್ಲ. ಅದನ್ನು ಮಾರ್ಮಿಕವಾಗಿ Da Ra Bendre ಅವರು ಹೇಳಿದರು. ಆದ್ರೆ ಇವರ ಜೀವನದಲ್ಲಿ ಹಾಗಲ್ಲ. ಅವರಿಗೆ ಸಾವು ಬರ್ತದೆ ಅಂತ ಹೇಳಿ ಗೊತ್- ಖಂಡಿತವಾಗಿ ಗೊತ್ತಿತ್ತು. ಇಂದಲ್ಲ ನಾಳೆ ನಾವು ಖಂಡಿತವಾಗಿ ಒಂದಷ್ಟು ದಿವಸಗಳಲ್ಲಿ ಸಾಯ್ತೇವೆ ಅಂತ ಹೇಳಿ. ನಮಗೆ ಸಾವು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲದೆ ಇರುವಾಗ ನಮಗೆ ಬದುಕನ್ನು ಎಂಜಾಯ್ ಮಾಡಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ನಾವು ನೂರು ವರ್ಷ ಬದುಕ್ತೇವೆ ಅಂತ ಹೇಳಿ ನಾವು ಬದುಕ್ತೇವೆ, ಪ್ರತಿದಿನವನ್ನು ಎಂಜಾಯ್ ಮಾಡ್ತೇವೆ. ಆದ್ರೆ ಇನ್ನೊಂದು ಆರು ತಿಂಗಳೇ ನಾವು ಸಾಯ್ತೇವೆ ಅಂತ ಹೇಳಿದ್ರೆ ಖಂಡಿತವಾಗಿ ಯಾವ ಮನುಷ್ಯನಿಗೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವರಿಗೆ ಗೊತ್ತಿತ್ತು ನಾನು ಇನ್ನೊಂದು ವರ್ಷದಲ್ಲಿ ತೀರಿ ಹೋಗ್ತೇನೆ. ಆದ್ರೂ ಸಹ ಜೀವನವನ್ನ ಹೇಗೆ ಎದುರಿಸಿದ್ರಂದ್ರೆ ನಮ್ಮ ಸಾಹಿತ್ಯ ಪರಿಷತ್ತಿನ ಎಲ್ಲಾ ಕಾರ್ಯಕ್ರಮಗಳು ಬಂದ್ರು, ನಮ್ಗೆಲ್ಲ ಸ್ಫೂರ್ತಿಯಾಗಿದ್ರು.
ಗೌರವ ಕಾರ್ಯದರ್ಶಿ ಗಣೇಶ್ ಪ್ರಸಾದ್ ಜಿ ಕಾರ್ಯಕ್ರಮನ ಸಂಯೋಜಿಸಾಯಿರು. ನಿಜಗುಣ ದೊಡ್ಡಮನಿ, ಕಸಾಪ ಪದಾಧಿಕಾರಿ ಬಿ ಕೃಷ್ಣಪ್ಪ ನಾಯ್ಕ್, ಸನತ್ ಕುಮಾರ್ ಜೈನ್, ಶಾಲೆದ ಶಿಕ್ಷಕ ವೃಂದದ ಕುಲುಬೊಕ್ಕ ಸಾರ್ವಜನಿಕರು ಸೇರ್ದು ಮೌನ ಪ್ರಾರ್ಥನೆ ಮಲ್ತದು ಭಾವಚಿತ್ರಗ್ ಪುಷ್ಪಾಂಜಲಿ ಅರ್ಪಿಸಾಯರು.